ನೋಡು, ಬಸ್ ನೋಡು. ಏ ಬಸ್ ಬೋರ್ಡು. ನಮಸ್ತೆ, welcome back to Sudha Manu Vlogs.
La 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 la.
ಇವತ್ತು ನಾವು ದಾವಣಗೆರೆಯಿಂದ ಹೊರಟಿದ್ದೀವಿ ಪಡುಬಿದ್ರೆಗೆ. ಬಟ್ ಸಿಂಧು ಅಂದ್ಕೊಂಡಿದ್ಲಂತೆ ಇದಕ್ಕೆ ಸಿಂಧು ಸಿಗಂದೂರು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಸೊ ಹಾಗಾಗಿ ಈಗ ಸಿಗಂದೂರು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾವು ಪಡುಬಿದ್ರೆ ಹೋಗ್ತೀವಿ. ನೋಡಿ, ಇಲ್ಲಿ ಆಲ್ರೆಡಿ ಹತ್ತಿ ಕೂತ್ಕೊಂಡಾಗಿದೆ. ಇಲ್ಲಿ ಮನೆಗಳೆಲ್ಲ ಹೇಗಿರುತ್ತೆ ಅಂತ ಸ್ವಲ್ಪ ನೋಡ್ಬೋದು ಅಂತ ನಾನು ಈ ವಿಡಿಯೋನ ತಗೊಂಡೆ. ಹತ್ರ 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 ಮನೆಗಳು.
ಈ ಮೂಲ ಬಲ್ಲ ಸಿಂಧು.
ಅದೇನಾಗ್ತದೆ ಹೇಳು? ವಾಸನೆನಾ?
ಅಂಚೆ ಬರನ.
ಪೆಟ್ರೋಲ್ ಹಾಕ್ತಾ ಇದ್ದಾರೆ ಗಾಡಿಗೆ, ಹಾಗೆ ವಾಸನೆ ಬರುತ್ತೆ ಅಂತ ಹೇಳುದು. ಅದು ಏನದೇ? ಹೌದಾ ಮಗ? ಒಳ್ಳೆದಿದ್ದೆ ಅಲ್ಲ? ಆಕ್ಚುಲಿ ನಿನ್ನೆ ನೋಡಿ ಹೋಗಿದ್ದೆ ನಾನು, ಹಾಗಾಗಿ ಇವತ್ತು ಬಂದೆ ತಗೊಳ್ಲಿಕ್ಕೆ ಅಂತ. ಹೌದು, ಇವತ್ತು ಹೀಗಿಂದ ಬಂದ್ವಿ. ಹೊರಟಿದ್ ನಾವು ಊರಿಗೆ. ನಮ್ದು ಊರು ಸೌತ್ ಕೇಂದ್ರ.
ಯಾವ ಊರು?
ಉಡುಪಿ. ಹಾ. ಇದು 100 ರುಪೀಸ್ಗೆ ನಾಲ್ಕು ಇದರಲ್ಲಿ. Thank you. 100 ರುಪೀಸ್ಗೆ ಇದು ನಾಲ್ಕು ಸೇರಿತ್ತು. ಆ್ಯಕ್ಚುಲಿ ಐದು ಕೊಟ್ರಾ? ಎಷ್ಟು ಕೊಟ್ರಿ ನೀವು? ಐದು ಕೊಟ್ರು.
ಏ.
ಕೊಡೆ ಮುಂದೆ ತಂದು ಅವಲಾಯ್ಕೊಂಡು ಅವಲಾಯ್ಕೊಂಡು.
ಒಂದರಡ್ಲಾಗತ್ತೆ. ಇದು ಯಾವ ಯಾವ್ದು ಹಾಕಿದಲ್ಲ?
ಅದು ಒಂತೆ ಒಂದು ಎರಡು ಮೂಜೈಕ್.
100 ರೂಪಾಯಿಗೆ ಆಜಿ ಅವು ಮೂಜಿ ಒಂದು ಮೂಜಿ ಇಪ್ಪಡ.
ಅವಳ ಆತೇನಾ?
ಇದೆಲ್ಲ ರಾಗಿನದೇ. ರಾಗಿ ಜೋಳ ಗೊತ್ತಾಗೋದಿಲ್ಲ.
ಜೋಳ ಆದ್ರೆ ದಪ್ಪ ಇದೆ ರಾಗಿ.
ದಾವಣಗೆರೆ, ಹರಿಹರ ಮುಂದೆ ಬರೋ ಪ್ಲೇಸ್ ಇದೆಲ್ಲ ಫುಲ್ಲು ಉದ್ದಕ್ಕೂ ಇಲ್ಲಿ ಜೋಳ, ರಾಗಿ ಮತ್ತು ಅಡಿಕೆ ತುಂಬಾ ಬೆಳೆದಿದ್ರು. ಸೊ ರೋಡ್ ಫುಲ್ಲು ನಾವು ನೋಡ್ಬೋದು, ರಾಗಿ ಮತ್ತು ಜೋಳವನ್ನು ತುಂಬಾ ಬೆಳೆದಿದ್ರು. ಒಂಥರ ನೋಡೋಕ್ಕೂ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಆ್ಯಕ್ಚುಲಿ ನಾವು ಹೊರಡಬೇಕಾದ್ರೆ 12, 12:30 ಹಾಗಾಗಿತ್ತು. ಸೊ ಹಾಗಾಗಿ ಟೆಂಪಲ್ಗೆ ಹೋಗಿ ಅಲ್ಲಿ ಊಟ ಮಾಡೋಷ್ಟ್ರಲ್ಲಿ ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಆನ್ the ವೇಲೇ, ಅಂದರೆ ಶಿಕಾರಿಪುರದಲ್ಲೇ ನಾವು ಊಟ ಮಾಡಿದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಒಂಥರ ಸ್ಪೆಷಲ್ ಆಗಿತ್ತು ನನಗೆ. ಆ್ಯಕ್ಚುಲಿ ನಾವು ಈಚೆ ಊರ ಸೈಡು, ಅಂದರೆ ಸೌತ್ ಕೆನರಾ ಉಡುಪಿ ಸೈಡ್ ನಾವು ಊಟ ಮಾಡುವಾಗ ಮೀಲೆ ಬೇರೆ ಥರ ಇರುತ್ತೆ, ಬಟ್ ಅಲ್ಲಿದೆ ಮೀಲೆ ಬೇರೆ ಥರ ಇತ್ತು. ಬಟ್ ತುಂಬಾ ಚೆನ್ನಾಗಿತ್ತು.
ಊಟ ಬಂತು, ಚಪಾತಿ ಊಟ, ಇಲ್ಲೇನು ಸಲಾಡ್, ಚಟ್ನಿ, ಚಟ್ನಿ ಪುಡಿ, ಇದನ್ನು ಚಟ್ನಿ ಅನ್ಕೊಂತೀನಿ ಈಚೆದು. ಅದಾದಮೇಲೆ ಇಲ್ಲೊಂದು ಪಲ್ಯ, ಇದೊಂದು ಗಸಿ, ಇದೊಂದು ಪಲ್ಯ, ಚಪಾತಿ. ಚಪಾತಿ ಎರಡಿದೆ, ಜೊತೆಗೆ ಟೊಮೆಟೊ ಸಾರು, ಮಜ್ಜಿಗೆ, ಮೊಸರು ಎರಡೂ ಇದೆ.
ಚಪಾತಿ
ರೈಸ್ ಊಟ.
ಆಯ್ತು, ಚಪಾತಿ.
ಊಟ ಎಲ್ಲ ಮುಗಿಸಿ ನಾವು ಸಿಗಂದೂರಿಗೆ ಬಂದು ರೀಚ್ ಆದ್ವಿ. ಸೊ ಆ್ಯಕ್ಚುಲಿ ಅಲ್ಲಿ ಹೇಳಿದರೆ ಸ್ವಲ್ಪ ಒಂದು 5 ಮಿನಿಟ್ಸ್ ವೆಯ್ಟ್ ಮಾಡಿ, ಈಗ ಲಂಚ್ ಬರುತ್ತೆ ಅಂತೇಳಿ. ಸೊ ಹಾಗಾಗಿ ನಾವು ಇಲ್ಲೇ ಕಾರಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಒಂದು 5 ಮಿನಿಟ್ಸ್ ಅವ್ರು ಕರಿತಿದ್ದಂಗೆ ಹೋದ್ವಿ.
ಮಂಗಗಳು. ಇದು ಶರಾವತಿ ನದಿ. ಇದೇ ನದಿಯಲ್ಲಿ ಲಂಚ್. ಇಲ್ಲಿ ಇದರಿಂದ ಈ ನದಿನ ದಾಟಿ ಹೋಗುವಂಥದ್ದು ಟೆಂಪಲ್ಗೆ. ಅಂದ್ ರಿವರ್ಸ್ ಹಾಕೋದಂತ ಅವೇ ಪನ್ಯ ನೈಕೊಂಚೂರು ಲ್ಯಾಂಡ್ ಮಲ್ಪರೆ ಚೂರು ಬಂಗ.
ನೋಡು, ಆ ಒಂದ್ ಗಾಡಿ ಹೋಗ್ಲಿಕ್ಕೇನೆ.
ಈ ಟೆಂಪಲ್ಗೆ ಹೋಗೋಕ್ಕೆ ರೋಡ್ ಇದೆ, ರೋಡಿಂದ ಬಟ್ ತುಂಬ ದೂರ ಆಗುತ್ತೆ. ಬಟ್ ಲಾಂಚಲ್ಲಿ ಹೋಗೋದು ನಿಯರೆಸ್ಟ್ ಆಗುತ್ತೆ. ಸೊ ಹಾಗಾಗಿ ಈ ಲಾಂಚಲ್ಲಿ ಹೋಗುವಂಥದ್ದು. ಎಷ್ಟು ಬಸ್ ಇದರಲ್ಲಿ ಬಸ್ಸು ನಿಲ್ಲಿಸ್ತಾರೆ, ಜೊತೆ ಕಾರ್ಗಳು ಹೋಗುತ್ತೆ. ಹಾಗೆ ನಿಂತ್ಕೊಂಡು ನೋಡೋರು ನೋಡ್ಕೊಳ್ಬೋದು, ಕಾರೊಳಗೆ ಕುತ್ಕೊಂಡು ನೋಡ್ಬೋದು, ಅಥವಾ ಹೀಗೆ ನಿಂತ್ಕೊಂಡು ನೋಡೋರು ನೋಡ್ಬೋದು.
ಈಗ ನಾವು ಕಾರ್ ಪಾರ್ಕ್ ಮಾಡಿ ಲಾಂಚ್ ಒಳಗೆ ನಿಂತ್ಕೊಂಡಿದ್ದೀವಿ. ಅಂದರೆ ಕಾರಲ್ಲಿ ಕುತ್ಕೊಂಡ್ರೆ ಅಷ್ಟು ಮಜಾ ಇರೋದಿಲ್ಲಲ್ಲ, ಹಾಗಾಗಿ ನಾವು ಲಂಚಲ್ಲಿ ನಿಂತ್ಕೊಂಡಿದ್ದೀವಿ, ಒಂಥರ ಮಜಾ ಬರುತ್ತೆ ಅಂಥೇಳಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಇಲ್ಲೊಂದು ಲಾಂಚ್ ಬರ್ತಾ ಇತ್ತು ನೋಡಿ, ನಾವು ಹೋಗೋದು ಅದು ಬರೋದು. ಸೊ ಇದ್ರಲ್ಲಿ ನೋಡ್ಬೋದು ಬಸ್ಸು ವೆಹಿಕಲ್ಸ್ ಎಷ್ಟಿದೆ ಅಂಥೇಳಿ. ಸೊ ಅಂದರೆ ಇಲ್ಲಿ ಬ್ರಿಡ್ಜ್ ಆಗ್ತದೆ, ಇದು ಇನ್ನು ರೆಡಿ ಆಗಬೇಕು. ಸೊ ಹಾಗಾಗಿ ಹೆಚ್ಚಿನ ಜನ ಲಾಂಚಲ್ಲೇ ಹೋಗ್ತಾರೆ. ಬಿಟ್ಟರೆ ಅದು ಕುಂದಾಪುರ ರೂಟ್ ಇರೋದಲ್ಲ, ಕೊಲ್ಲೂರು ರೂಟು. ಸೊ ಅದರಲ್ಲಿ ಕೆಲವರಿಗೆ ತುಂಬ ದೂರ ಆಗುತ್ತೆ. ಸೊ ಹಾಗಾಗಿ ಲಾಂಚನ್ನೇ ಪ್ರಿಫರ್ ಮಾಡಿ ಬರೋದೆಲ್ಲರೂ.
ಯಾವ್ದ್ರಲ್ಲಿ ಹೋಗೋದು ಈಗ? ಯಾವ್ದ್ರಲ್ಲಿ?
ಬೋಟ್ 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 ಹುಡುಗತ್ತೆ.
ಲಾಂಚಲ್ಲಿ. ಅಕ್ಕ ಅಲ್ಲೋಡಲ್ಲಿ ಎಲ್ಲ ಬಂದ್ರು. ಬಸ್ ನೋಡು, ಬಸ್ ನೋಡು.
ಏ ಬಸ್ ಬೋಟು.
ಇರೋದು ಮಟ್ಗ.
ಅಲ್ಲೊಂದು ದಾವಣಗೆರೆ ಅಲ್ಲ, ಇದು ಸಿಗಂದೂರು. ಈಗ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು ನಮಗೆ, ಸಿಗಂದೂರು ದೇವಸ್ಥಾನಕ್ಕೆ. ಜನಲ್ಲಿ ಖುಷಿನಾ ನಿಮಗೆ ಲಾಂಚಲ್ಲಿ ಹೋಗೋದಂದ್ರೆ? ಎಷ್ಟು ಖುಷಿ ಆಗ್ತಿದೆ? ಖುಷಿ ಆಗ್ತಿದ್ಯಾ ಸಬಿತು? ಎಷ್ಟು ತೋರ್ಸು, ನಿನ್ ಮುಖ ಕಾಣ್ತಾ ಇಲ್ಲ. ತುಂಬಾನಾ?
ಕಮ್ಮಿ.
ಮತ್ತೊಂದೇ ಕಟ್ಟಿ ಎಲ್ಲ ಇರ್ತೀರಾ?
ನೀರು ಕರೆಕ್ಟ್.
ಅಂದ ಚಿಕ್ಕ ಆಯ್ತು.
ನೀನೇ ಅವರಿಬ್ರು ತೆಗೆಯಂತಿರೋದು.
ಅಮ್ಮೆ, ಆ ಚಮ್ಮಿ ಕೈ ಹಿಡ್ಕೊತೀರ ಆಯ್ತಾ? ನೀ ಚಮ್ಮಿ ಕೈ ಹಿಡ್ಕ, ಕೈ ಹಿಡ್ಕ. ಅಲ್ಲ, ಸ್ವಲ್ಪ ಹೆದರಿಕೆ ಆಗತ್ತೆ ಅಂತ.
ಒಂದು ಮನ್ಮಲ್ಲ ಕಂಡೀಲ್ ಉಂಡಲ್ಲ ಅದು ಹೋಗಿ ಕಂಡೀಲ್ ಮನ್ಮಲ್ಲ ಉಂಟಲ್ಲ.
ಚಿಕ್ಕಿ, ನೀವು ಹೋಗಿದ್ದೀರಾ ಚಿಕ್ಕಿ? ಚಿಕ್ಕ ಹೋಗಿದ್ದೀರಾ? ಹೋಗಿದ್ದೀರಾ?
ಅದೇ ಅದೇ ಅದೇ.
ಬ್ರಿಡ್ಜ್ ರೆಡಿ ಆಗ್ತಾ ಇದೆ. ಮತ್ತೆ ಬೇಕಾದ್ರೆ ಬ್ರಿಡ್ಜಲ್ಲಿ ಹೋಗ್ಬೋದು. ನಾವೀಗ ರೀಚ್ ಆಗ್ತಾ ಬಂದ್ವಿ. ಓ, ಅಲ್ಲಿ ಕಾಣಿಸ್ತಿದಲ್ಲ, ಅದೇ ಲ್ಯಾಂಡ್. ಅಲ್ಲಿ ಹೋಗಿ ನಿಲ್ಲಿಸ್ತಾರೆ, ಆಮೇಲೆ ಇಳ್ಕೊಂಡು ಹೋಗುವಂಥದ್ದು. ಇನ್ನೊಂದು ಲಾಂಚ್ ಬರ್ತಾ ಇದೆ ಅಲ್ಲಿ. ಅವರು ಹೋದವರು ವಾಪಸ್ಸು ಬರುವವರು.
ಸಾಕೊಂಡು ನೆನ್ಸ್ಬೇಡ.
ಕಾರು.
ಲಾಂಚಲ್ಲಿ ಬಂದ ಮಜಾ ಆಯ್ತಾ ಸಮಿತಾ? ಹೋಗ್ಬೇಕಾದ್ರೆ ಇಲ್ಲಿ ನೋಡಿಲಿ ಸಮಿತಾ, ಹೋಗ್ಬೇಕಾದ್ರೆ ಲಾಂಚಲ್ಲಿ ಹೋಗೋಣ, ರೋಡಲ್ಲೇ ಹೋಗೋಣ? ಲಂಚಲ್ಲಿ ಒಳ್ಳೇದಾಯ್ತಾ? ಕಾರ್ ನೀ ಉಂಡು. ಹಾ, ರೋಡ್ ಉಂಡು ಆಪ್ಷನ್, ಬಟ್ ತುಂಬ ಡಿಸ್ಟೆನ್ಸ್, ದೂರ. ಈಗ ನಾವು ಸಿಗಂದೂರು ಟೆಂಪಲ್ ರೀಚ್ ಆದ್ವಿ. ಆ್ಯಕ್ಚುಲಿ ಬೆಳಗ್ಗೆ 11:30 ಹೊರಟಿದ್ದು, ಈಗ 5 ಗಂಟೆ ಆಯಿತು. 5 ಗಂಟೆ ಆಯಿತು, ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಬನ್ನಿ ಹೋಗೋಣ. ಬಟ್ ಲಾಂಚೆಲ್ಲ ಹೋಗಿದ್ದು ಒಂಥರ ಖುಷಿ ಆಯಿತು. ನಾನು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು, ನಾನು ಹೋಗಿದ್ದೀನಿ. ಬಟ್ ಚಿಕ್ಕಮ್ಮನವರೆಲ್ಲ ಹೋಗಿರಲಿಲ್ಲ ಅಂತೆ, ಮಕ್ಕಳೆಲ್ಲ ಹೋಗಿಲ್ಲ, ಅವರೆಲ್ಲ ಹೊಸದಾಗಿ ಎಕ್ಸ್ಪೀರಿಯನ್ಸ್ ಮಾಡಿದರು. ತುಂಬ ಖುಷಿ ಆಯ್ತು ಅವರಿಗೆ. ಎಣಿಸದೆ ಒಂದು ಬಂದದ್ದಂತ ಹೇಳ್ಬೋದು. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಜಪರೆ ಖುಷಿ ಆಪುಂಡು.
ದೇವಸ್ಥಾನದ ಎಂಟ್ರೆನ್ಸಲ್ಲಿದ್ದೀವಿ.
ಎಷ್ಟು ರಶ್ ಆಗುತ್ತಂತ ಇಲ್ಲಿ ಕಂಬಿ ನೋಡಿದ್ರೆ ಗೊತ್ತಾಗುತ್ತೆ.
ಅಲ್ಲ, ಮೋಸ್ಟ್ಲಿ ಬೆಳಗ್ಗೆ ತುಂಬ ಜನ ಬಂದು ಹೋಗಿರ್ತಾರೆ.
ಸ್ವಲ್ಪ.
ನನಗೆ ಕಳಿಸೆ ಫೋಟೋ ಅದು.
ಮೊಬೈಲ್ ಇದೆ, ಹಾಂ, ಕಳಿಸ್ತೀನಿ. ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಹೇಳಕ್ಕೆ ಬರಲ್ಲ.
ಜೋಪಾನ. ವಿದ್ಯೆ, ಬುದ್ಧಿ, ಆರೋಗ್ಯ ಕೊರ್ದು ಕಾಪುಲೆ.
ನಾವು ಸಂಜೆ ಹೋಗಿದ್ರಿಂದ ಜಾಸ್ತಿ ಜನ ಇರಲಿಲ್ಲ. ಹಾಗಾಗಿ ನಮಗೆ ಎಷ್ಟು ಚೆನ್ನಾಗಿ ದೇವ್ರ ದರ್ಶನ ಆಯಿತು ಅಂದರೆ, ನಿಜವಾಗ್ಲೂ ಬೇರೆ ಟೈಮಲ್ಲಿ ಬಂದಿರೋ ಇಷ್ಟು ಚೆನ್ನಾಗಿ, ಅಕಸ್ಮಾತ್ ಇವ್ ನಾವೇನಾದರೂ ಬೆಳಗ್ಗೆನೇ ಬೇಗ ಬಂದು ಹೋಗಿದ್ರು ಕೂಡ ಸಿಕ್ಕಾಪಟ್ಟೆ ಜನ ಇದ್ದರು. ಆವಾಗಲೂ ನಮಗೆ ಇಷ್ಟು ಚೆನ್ನಾಗಿ ನಮಗೆ ದೇವ್ರ ದರ್ಶನ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಸೊ ನಾವು ಸಂಜೆ ಹೋಗಿದ್ರಿಂದ ತುಂಬ ಚೆನ್ನಾಗಿ ನಮಗೆ ದೇವ್ರ ದರ್ಶನ ಆಯಿತು. ಸೊ ಅದಾದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ತುಂಬ ಲೇಟ್ ನೈಟ್ ಆಯಿತು. ಸೊ ಹಾಗಾಗಿ ಸಂಜೆ ಆಗಿದ್ದರಿಂದ ಎಲ್ಲಾದರೂ ಟೀ ಕುಡಿಯೋ ಟೀ ಕುಡಿಯೋಣ ಅಂತ ನೋಡ್ತಿದ್ರೆ ಎಲ್ಲ ಕಡೆ ಹೋಟೆಲ್ಸ್ ಬಂದಾಗಿತ್ತು. ಸೊ ಒಂದು ಕಡೆ ಈ ಥರ <clears throat> ಚಾ ಟೀ ಮಾಡ್ತಾರಲ್ಲ ಕ್ಯಾಂಟೀನ್ ಹಾಗೆ ರೋಡ್ ಸೈಡಲ್ಲಿ, ಅಲ್ಲಿ ಟೀ ಕುಡಿಯೋಣ ಅಂತ ಬಂದ್ವಿ. ಟೀ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದು ನಿಯರ್ ಬೈ ತೀರ್ಥಹಳ್ಳಿ. ಸೊ ಹಾಗಾಗಿ ನಾವು ನಮಗೆ ವಾಪಸ್ಸು ಸೌತ್ ಕೆನರಾ ಬರಲಿಕ್ಕೆ ಕಷ್ಟ ಆಯಿತು, ಉಡುಪಿಗೆ ಬರಲಿಕ್ಕೆ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಅಲ್ಲಿ ಟೀ ಕುಡ್ಕೊಂಡು ಸೀದಾ ತೀರ್ಥಹಳ್ಳಿಲಿ ಸ್ಟೇ ಆಗಿ ನೆಕ್ಸ್ಟ್ ಡೇ ನಾವು ಮಾರ್ನಿಂಗ್ ಬಂದಿದ್ದು. ಉಡುಪಿಯಿಂದ ದಾವಣಗೆರೆಗೆ ಹೋಗಿ, ದಾವಣಗೆರೆಯಿಂದ ಸಿಗಂದೂರಿಗೆ ಹೋಗಿ, ಸಿಗಂದೂರಿಂದ ತೀರ್ಥಹಳ್ಳಿಗೆ ಹೋಗಿ, ತೀರ್ಥಹಳ್ಳಿಯಿಂದ ಮತ್ತೆ ಉಡುಪಿಗೆ ವಾಪಸ್ ಆದ್ವಿ. ಶನಿವಾರ ಹೋಗಿ ನಾವು ಮಂಡೇ ಮಾರ್ನಿಂಗ್ ಏನೋ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye.